ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. PM Modi ಜಗತ್ತಲ್ಲಿ ಅಣುಯುದ್ಧ ಆಗೋದನ್ನ ತಪ್ಪಿಸಿದ್ರು ಅಂತ ಅಮೆರಿಕದ ಮಾಧ್ಯಮ CNN ವರದಿ ಮಾಡಿದೆ. Ukraine ಮೇಲೆ Russia ನಡೆಸಬೇಕಂತಿದ್ದ ಪರಮಾಣು ದಾಳಿಯನ್ನ ತಡೆಯುವಲ್ಲಿ PM Modi ಮತ್ತು ಇತರ ಕೆಲ ರಾಷ್ಟ್ರಗಳು ಪ್ರಮುಖ ಪಾತ್ರ ನಿಭಾಯಿಸಿದ್ವು. Modi ಮತ್ತು ಇತರ ಕೆಲ ರಾಷ್ಟ್ರಗಳು Putin ಗೆ ಕೊಟ್ಟಿರೋ ಸಲಹೆಯಿಂದ Russia ದ ಆಘಾತಕಾರಿ ಪ್ಲಾನ್ ನಿಂತೋಯ್ತು ಅಂತ ಅಮೆರಿಕ ಮೂಲದ CNN report ಮಾಡಿದೆ. ಈ ರಿಪೋರ್ಟ್ ಪ್ರಕಾರ 2022ರಲ್ಲಿ Russia Ukraine ಯುದ್ಧ ಆರಂಭ ಆದಾಗ Russia ತಲೆಯಲ್ಲಿ, ಅಂದರೆ Putin ತಲೆಯಲ್ಲಿ ಈ ಪರಮಾಣು ದಾಳಿಯ ಪ್ಲಾನ್ ಸುಳಿದಾಡ್ತಾ ಇತ್ತು. Russia Ukraine ವಿರುದ್ಧ ಅಣ್ವಸ್ತ್ರ ಬಳಕೆ ಮಾಡ್ಬೋದು ಅನ್ನೋ ಭಯ ಅಮೆರಿಕಾಗೂ ಇತ್ತು. ಯಾಕಂದ್ರೆ Ukraine ನಮ್ಮ ವಿರುದ್ಧ ನಿಷೇಧಿತ ಸ್ಫೋಟಕ ಬಳಸುತ್ತೆ, ದಾಳಿ ಮಾಡುತ್ತೆ ಅಂತ ಅವತ್ತು Russia ಆರೋಪ ಮಾಡ್ತಾ ಇತ್ತು. Russia ದ ರಕ್ಷಣಾ ಕಚೇರಿಗಳಿಂದ ಅದೆಷ್ಟೋ ಫೋನ್ ಕಾಲ್ಗಳು ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಮತ್ತು ಟರ್ಕಿಗೆ ಬಂದಿದ್ವು. ಈ ದೇಶಗಳಿಗೆ ಕಾಲ್ ಮಾಡಿ Russia ಪದೇ ಪದೇ ಈ ರೀತಿಯ ಆರೋಪ ಮಾಡಿತು. ಸೊ ಅಮೆರಿಕಾಗೆ Russia ದ ಈ ಆರೋಪಗಳೇ ಭಯ ಹುಟ್ಟಿಸೋಕೆ ಶುರುವಾಗಿತ್ತು. ಈ ರೀತಿ ಕಾಲ್ ಮಾಡಿ ನೀವೇನೋ ಹಾಕ್ತಿರಂತ ನಮ್ಮ ಮೇಲೆ, ನೀವೇನೋ ನಮ್ಮ ಮೇಲೆ ಹಾಕ್ತಿರಂತೆ ಅಂತ ಹೇಳಿ ಹೇಳಿನೇ Russia ಪರಮಾಣು ಅಸ್ತ್ರವನ್ನು ಪ್ರಯೋಗ ಮಾಡಿ ಬಿಡಬಹುದು, ಇದನ್ನು ನೆಪವಾಗಿಟ್ಕೊಂಡು ಅನ್ನೋ ಭಯ ಅಮೆರಿಕಾಗೆ ಕಾಡ್ತಾ ಇತ್ತು. ಅಲ್ಲದೆ ಅಮೆರಿಕ ಕೂಡ 2022ರಲ್ಲಿ ಅಣು ಯುದ್ಧಕ್ಕೆ ಸಾಕಷ್ಟು ತಯಾರಿ ಕೂಡ ಮಾಡಿತ್ತು ಅಂತ ರಿಪೋರ್ಟ್ನಲ್ಲಿ ಶಾಕಿಂಗ್ ಅಂಶಗಳನ್ನು ಉಲ್ಲೇಖ ಮಾಡಲಾಗಿದೆ. ಆದರೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ Modi ಮತ್ತು China ಅಧ್ಯಕ್ಷ Xi Jinping ರ ಮಧ್ಯಸ್ಥಿಕೆಯಿಂದ ಈ ದೊಡ್ಡ ಗಂಡಾಂತರ ತಪ್ಪಿ ಹೋಯಿತು. ಆ ಎರಡು ನಾಯಕರು Putin ಜೊತೆಗೆ ಮಾತುಕತೆ ನಡೆಸಿ ಸಲಹೆ ಕೊಟ್ಟು ಪರಮಾಣು ಅನಾಹುತ ತಪ್ಪಿಸಿದ್ದಾರೆ ಅಂತ ಆ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಶಾಂಘೈ ಸಹಕಾರ ಸಭೆಯಲ್ಲಿ Putin ಜೊತೆಗೆ Modi ಮಾತನಾಡಿದ್ರು. ಇದು ಯುದ್ಧ ಮಾಡೋ ಕಾಲ ಅಲ್ಲ ಅಂತ Modi ಹೇಳಿದ್ರು. ಹೀಗಾಗಿ Putin ತಮ್ಮ ಮಿತ್ರ ರಾಷ್ಟ್ರಗಳಿಂದಲೇ ವಿರೋಧ ಬರ್ತಾ ಇದೆ ಅಂತ ಪ್ಲಾನ್ ಬದಿಗೆ ಇಡೋದ್ರಲ್ಲಿ ಇವರ ಪಾತ್ರ ಇದೆ ಅಂತ CNN ತನ್ನ ರಿಪೋರ್ಟ್ನಲ್ಲಿ ಹೇಳಿದೆ. ಮತ್ತೊಂದು ಕಡೆ Ukraine ಕದನ ವಿರಾಮಕ್ಕೆ ಮುಂದಾಗಬೇಕು, Russia ಜೊತೆಗೆ ಯುದ್ಧ ಮಾಡೋದನ್ನ ನಿಲ್ಲಿಸಬೇಕು ಅಂತ Pope Francis ನೀಡಿರೋ ಹೇಳಿಕೆಗೆ Ukraine ಮತ್ತು ಮಿತ್ರ ರಾಷ್ಟ್ರಗಳು ವಿರೋಧ ವ್ಯಕ್ತಪಡಿಸಿವೆ. Russia ಮುಂದೆ Ukraine ಸರೆಂಡರ್ ಆಗೋಕೆ ಪೋಪ್ ಕರೆ ಕೊಡ್ತಿದ್ದಾರೆ ಅಂತ ಟೀಕೆ ಮಾಡಲಾಗಿದೆ. Pope Francis ಹೇಳಿಕೆಗೆ ರಿಯಾಕ್ಟ್ ಮಾಡಿರೋ Ukraine, Russia ಮುಂದೆ ಸರೆಂಡರ್ ಆಗೋಕೆ ಸಾಧ್ಯನೇ ಇಲ್ಲ, ನಮ್ಮದು ಹಳದಿ ಮತ್ತು ನೀಲಿ ಬಣ್ಣದ ಬಾವುಟ, ನಾವು ಈ ಬಾವುಟಕ್ಕಾಗಿ ಬದುಕ್ತೀವಿ, ಸಾಯ್ತೀವಿ, ಮೇಲುಗೈ ಸಾಧಿಸ್ತೀವಿ, ಈ ಬಾವುಟ ಬಿಟ್ಟು ಬೇರೆ ಯಾವುದೇ ಬಾವುಟ ಒಪ್ಪಲ್ಲ ಅಂತ ಹೇಳಿದ್ದಾರೆ. ಬೇರೆ ಯಾವುದೇ ಬಾವುಟ ಹಾರಿಸಲ್ಲ ಅಂತ.
ನೀವು ಸತ್ಯದ ಪರ ನಿಲ್ಲಿ ಅಂತ ಪೋಪ್ ಫ್ರಾನ್ಸಿಸ್ಗೇನೆ Ukraine ಪಾಠ ಮಾಡಿದೆ. ಅಂದಹಾಗೆ Pope Francis ಇಂಟರ್ವ್ಯೂ ಒಂದರಲ್ಲಿ ಇಂಡೈರೆಕ್ಟ್ ಆಗಿ Ukraine ಕದನ ವಿರಾಮಕ್ಕೆ ಮುಂದಾಗಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಬಿಳಿ ಬಾವುಟ ಹಾರಿಸಬೇಕು ಅಂತ. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ತಮ್ಮ ಜನರ ಬಗ್ಗೆನೂ ಯೋಚಿಸಿ ಬಿಳಿ ಬಾವುಟ ಹಾರಿಸೋ ಧೈರ್ಯ ಹೊಂದಿರೋರು, ಅದಕ್ಕಾಗಿ ಸಂಧಾನ ಮಾಡಿಕೊಳ್ಳೋರನ್ನ ನಾನು ಬಹಳ ಶಕ್ತಿಶಾಲಿ ಅಂತ ಭಾವಿಸ್ತೀನಿ, ಅವರು ಧೈರ್ಯಶಾಲಿಗಳು ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮೂಲಕ Russia ದೊಂದಿಗೆ ಸಂಧಾನ ಮಾಡಿಕೊಳ್ಳಿ ಅಂತ Ukraine ಗೆ ಪೋಪ್ ಹೇಳಿದರು. ಪೋಪ್ ಈ ಹೇಳಿಕೆಗೆ ಇದೀಗ Ukraine ಕಡೆಯಿಂದಲೇ ಸಿಕ್ಕಾಪಟ್ಟೆ ಖಂಡನೆ ವ್ಯಕ್ತ ಆಗಿದೆ. ಪಾಕ್ನ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಮಾಜಿ ಪ್ರಧಾನಿ Imran Khan ಬೆಂಬಲಿಗ ಒಮರ್ ಅಯೂಬ್ ಅವರನ್ನ ನಾಮಿನೇಟ್ ಮಾಡಲಾಗಿದೆ. ಇಮ್ರಾನ್ ಬೆಂಬಲಿತ ಪಕ್ಷೇತರ ಸಂಸದರು ಹಾಗೂ ಸುನ್ನಿ ಇತ್ತಿಹಾದ್ ಕೌನ್ಸಿಲ್ ಪಾರ್ಟಿಯ ಮೈತ್ರಿ ಮೂಲಕ ಒಮರ್ರನ್ನ ವಿಪಕ್ಷ ನಾಯಕನಾಗಿ ಆಯ್ಕೆ ಮಾಡಲಾಗಿದೆ. ಅಂದಹಾಗೆ ಪಾಕ್ನ ನೂತನ ಪ್ರಧಾನಿ Shehbaz Sharif ವಿರುದ್ಧ ಒಮರ್ ಮೊನ್ನೆಯಷ್ಟೇ ಪ್ರಧಾನಮಂತ್ರಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸೋತಿದ್ರು. ಈಗ ವಿಪಕ್ಷ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗಳಿಸಿದ ಇಮ್ರಾನ್ ಬೆಂಬಲಿಗನಿಗೆ ವಿಪಕ್ಷ ನಾಯಕನ ಪಟ್ಟ ಸಿಕ್ಕಿದೆ. ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಕುತಂತ್ರದಿಂದ ನೂತನ ಪ್ರಧಾನಿ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ ಅಂತ ಮತ್ತೆ ಇಮ್ರಾನ್ರ PTI ಪಕ್ಷದ ಕಾರ್ಯಕರ್ತರು ಪಂಜಾಬ್ ಪ್ರಾಂತ್ಯದಲ್ಲಿ ಪ್ರತಿಭಟಿಸಿದ್ದಾರೆ. ಈ ವೇಳೆ ಮಕ್ಕಳು ಮತ್ತು ವೃದ್ಧರು ಸೇರಿದಂತೆ ಪ್ರತಿಭಟನಾಕಾರರ ಮೇಲೆ ಹಲ್ಲೆ ನಡೆಸಲಾಗಿದೆ ಅಂತ ಆರೋಪ ಮಾಡಲಾಗಿದೆ. ಮತ್ತೊಂದು ಕಡೆ Balochistan ಪ್ರಾಂತ್ಯವನ್ನ ಸ್ವತಂತ್ರಗೊಳಿಸಬೇಕು ಅಂತ ಹೋರಾಟ ನಡೆಸ್ತಾ ಇರೋರಿಗೆ ಕ್ಷಮೆ ಕೊಡಲಾಗಿದೆ ಅಂತ ಅಲ್ಲಿನ ಸಿಎಂ ಸರ್ಫರಾಜ್ ಬುಗ್ತಿ ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂಸಾಚಾರ ಬಿಡಿ, ಪಾಲಿಟಿಕ್ಸ್ನ ಮೇನ್ ಸ್ಟ್ರೀಮ್ಗೆ ಬನ್ನಿ ಅಂತ ಪ್ರತ್ಯೇಕತಾವಾದಿಗಳಿಗೆ ಸಿಎಂ ಬುಗ್ತಿ ಒತ್ತಾಯ ಮಾಡಿದ್ದಾರೆ. ಸದ್ಯ ದಾಳಿಕೋರರ ಹಿಂಸಾಚಾರದಿಂದ Balochistan ದಲ್ಲಿ ಅನೇಕ ಸಾವು ನೋವುಗಳಾಗ್ತಾ ಇದೆ. ಹೀಗಾಗಿ ನಿಮ್ಮ ರಕ್ಷಣೆಗೆ Pakistan ಪೀಪಲ್ಸ್ ಪಾರ್ಟಿ ಸರ್ಕಾರ ಕಮಿಟ್ ಆಗಿದೆ. ನಿಮ್ಮ ಸಮಸ್ಯೆಗಳನ್ನು ಮಾತುಕತೆ ಮೂಲಕ ಬಗೆಹರಿಸೋಕೆ ನಾವು ರೆಡಿ ಅಂತ ಬುಗ್ತಿ ಹೇಳಿದ್ದಾರೆ. ಆದರೆ ಅದನ್ನು ಅಲ್ಲಿರೋ ಪ್ರತಿಭಟನಾಕಾರರು ಕೇಳ್ತಾ ಇಲ್ಲ. ಯಾಕಂದ್ರೆ ಅವರ ಹೋರಾಟದ ಮಾದರಿನೇ ಅಷ್ಟು ಉಗ್ರವಾಗಿದೆ, ಅಷ್ಟೊಂದು ತೀವ್ರವಾಗಿದೆ. ಸಶಸ್ತ್ರ ಹೋರಾಟವನ್ನು ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕಂಪ್ಲೀಟ್ ರಿಪೋರ್ಟನ್ನು ಮಾಡಿದ್ದೀವಿ. ವಿಡಿಯೋ ಎಂಡ್ನಲ್ಲಿ ಲಿಂಕನ್ನು ಕೊಡ್ತೀವಿ, ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ ಚೆಕ್ ಮಾಡ್ಬೋದು. ಮುಸ್ಲಿಮರ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ತಂದ ಆರೋಪದ ಮೇಲೆ ಇದೀಗ Pakistan ದಲ್ಲಿ 22 ವರ್ಷದ ಹುಡುಗನಿಗೆ, ವಿದ್ಯಾರ್ಥಿಗೆ ಮರಣದಂಡನೆಯನ್ನು ಕೊಡಲಾಗಿದೆ. ಜೊತೆಗೆ 17 ವರ್ಷದ ವಿದ್ಯಾರ್ಥಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಲಾಗಿದೆ. ಇವರಿಬ್ಬರು ಮುಸ್ಲಿಮರ ಪವಿತ್ರ ಪ್ರವಾದಿ ಹಾಗೂ ಅವರ ಪತ್ನಿಯರ ಬಗ್ಗೆ Whatsapp ನಲ್ಲಿ ಕೆಲ ಫೋಟೋ ಮತ್ತು ವಿಡಿಯೋಗಳನ್ನು ಶೇರ್ ಮಾಡಿದರು. ಇದರಲ್ಲಿ ಅವಹೇಳನಕಾರಿ ಪದಗಳನ್ನು ಬಳಕೆ ಮಾಡಿದರು ಅಂತ ಪಾಕ್ನ ಪಂಜಾಬ್ ಪ್ರಾಂತ್ಯದ ಕೋರ್ಟ್ ಇಬ್ಬರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕ್ರೂರ ಶಿಕ್ಷೆಯನ್ನು ವಿಧಿಸಿದೆ. ಇಸ್ಲಾಮಿಕ್ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡೋ ಕೆಲಸ ಮಾಡಿದ್ದಾರೆ ಅಂತ ತೀರ್ಪನ್ನು ಕೊಡಲಾಗಿದೆ. ಅಂದ ಹಾಗೆ ಪಾಕ್ ಕಾನೂನುಗಳ ಪ್ರಕಾರ, ಧರ್ಮ ನಿಂದನೆ ಕಾನೂನುಗಳ ಪ್ರಕಾರ ಯಾವುದೇ ರೀತಿ ಇಂತಹ ಧಾರ್ಮಿಕ ಅವಹೇಳನಕಾರಿ ಹೇಳಿಕೆ ಕೊಟ್ಟರೆ, ಧಾರ್ಮಿಕ ಭಾವನೆಗೆ ಧಕ್ಕೆ ತಂದರೆ ಮರಣದಂಡನೆ ಕೊಡ್ಬೋದು. ಆದರೆ ಈ ಇಬ್ಬರು ವಿದ್ಯಾರ್ಥಿಗಳ ಪೈಕಿ ಒಬ್ಬಾತ ಮೈನರ್ ಆದ ಕಾರಣ ಅವನಿಗೆ ಮಾತ್ರ ಜೀವಾವಧಿ ಕೊಡಲಾಗಿದೆ, ಇನ್ನೊಬ್ಬನಿಗೆ ಮರಣದಂಡನೆ ಕೊಡಲಾಗಿದೆ. ಪಾಕ್ನ ಹೊಸ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದ ಹಾಗೆ ಅತ್ತ China ಶುಭ ಕೋರಿದೆ. China ಮತ್ತು Pakistan ಒಂದೊಳ್ಳೆ ನೇಬರ್ಸ್, ಫ್ರೆಂಡ್ಸ್, ಪಾರ್ಟ್ನರ್ಸ್ ಮತ್ತು ಬ್ರದರ್ಸ್ ಅಂತ China ಅಧ್ಯಕ್ಷ ಜಿನ್ಪಿಂಗ್ ಹೇಳಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಉಭಯ ದೇಶಗಳು ಕ್ಲೋಸ್ ಆಗಿ ಉನ್ನತ ಮಟ್ಟದ ಬಾಂಧವ್ಯವನ್ನು ಮೇಂಟೈನ್ ಮಾಡ್ತಿವೆ. ಎರಡು ದೇಶಗಳು ಪ್ರತಿ ಕ್ಷೇತ್ರದಲ್ಲೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇವೆ. China Pakistan ಎಕನಾಮಿಕ್ ಕಾರಿಡಾರ್ ನಿರ್ಮಾಣದಲ್ಲಿ ಒಳ್ಳೆಯ ಫಲಿತಾಂಶವನ್ನು ನಾವು ನೋಡ್ತಾ ಇದ್ದೀವಿ. ಎರಡು ದೇಶಗಳ ದ್ವಿಪಕ್ಷೀಯ ಸಂಬಂಧ ಚೆನ್ನಾಗಾಗಿದೆ ಅಂತ Pakistan ಕ್ಕೆ ಮೆಸೇಜ್ ಕಳಿಸಿದ್ದಾರೆ. ಒಂದು ರೀತಿ ಲವ್ ಲೆಟರ್ ಕಳಿಸ್ದಂಗೆ ಕಳಿಸಿದ್ದಾರೆ ಜಿನ್ಪಿಂಗ್ ಅಂಕಲ್. ರೆಬೆಲ್ ಗುಂಪುಗಳ ದಾಳಿಗೆ ಒಳಗಾಗಿರೋ ಹೈಟಿಯಲ್ಲಿ ಸದ್ಯ ಭಾರೀ ಹಿಂಸಾಚಾರ, ತುರ್ತು ಪರಿಸ್ಥಿತಿ. ಇದರ ನಡುವೆ ಹೈಟಿಗೆ ಅಮೆರಿಕ ಸೇನೆ ಬಂದಿದೆ. ರಾಯಭಾರ ಕಚೇರಿ ಸಿಬ್ಬಂದಿಯನ್ನ ಸೇಫ್ ಆಗಿ ಕರ್ಕೊಂಬರೋಕೆ ಸೇನೆ ಕಳಿಸಿದೆ ಅಮೆರಿಕ. ಏರ್ಲಿಫ್ಟ್ ಮಾಡೋಕೆ ಮುಂದಾಗಿದೆ. ಹೈಟಿಯಲ್ಲಿನ ರಾಯಭಾರ ಕಚೇರಿಗೆ ಹೈ ಸೆಕ್ಯೂರಿಟಿಯನ್ನು ಕೊಡೋಕೆ ಅಮೆರಿಕ ಮುಂದಾಗಿದೆ. ಗಾಜಾ ಯುದ್ಧದಲ್ಲಿ ಪ್ಯಾಲೆಸ್ತೀನ್ನ ಕನಿಷ್ಠ 13,000 ಉಗ್ರಗಾಮಿಗಳನ್ನ ಇಸ್ರೇಲ್ ಸೇನೆ ಹೊಡೆದು ಹಾಕಿದೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಈ ಕಡೆ ಕಳೆದ ವರ್ಷ ಅಕ್ಟೋಬರ್ 7ರಿಂದ ನಡೀತಾ ಇರೋ ಗಾಜಾ ಕದನದಲ್ಲಿ ಇಲ್ಲಿವರೆಗೆ 31,000 ಜನ ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೀನ್ ಹೇಳಿದೆ. WWE super star ಹಾಗೂ ಹಾಲಿವುಡ್ ನಟ ಜಾನ್ ಸಿನಾ ಇದೀಗ ಆಸ್ಕರ್ ವೇದಿಕೆಯಲ್ಲಿ ನೀಡಿದ ಎಂಟ್ರಿ ಇಡೀ ಜಗತ್ತಲ್ಲಿ ತುಂಬ ಜನಕ್ಕೆ ಶಾಕ್ ಕೊಟ್ಟಿದೆ. ಬಟ್ಟೆಯನ್ನು ಹಾಕೊಳ್ಳದೆ ಅರೆಬೆತ್ತಲಾಗಿ ಆಸ್ಕರ್ 2024ರ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಬೆಸ್ಟ್ ಕಾಸ್ಟ್ಯೂಮ್ ಕ್ಯಾಟಗರಿಯ ಅವಾರ್ಡ್ ಕೊಡೋಕೆ ಸ್ಟೇಜ್ಗೆ ಬಂದ ಜಾನ್ ಸಿನಾ ಡಿಫರೆಂಟ್ ಆಗಿರಲಿ ಅಂತ ಇಡೀ ಮೈಯನ್ನು ಬಿಟ್ಕೊಂಡು ಬಂದಿದ್ದಾರೆ. ಆದರೆ ದೇಹದ ಸುಮಾರು 15-20 ಚದರ ಇಂಚುಗಳಷ್ಟು ಜಾಗವನ್ನು ಮಾತ್ರ ಒಂದು ಎನ್ವೆಲೋಪ್ ಕವರ್ ಅಡ್ಡ ಇಟ್ಕೊಂಡು ಬಂದಿದ್ದಾರೆ. ಅಷ್ಟು ಸಾಕು, ತನ್ನ ಮಾನವನ್ನು ಮುಚ್ಚೋಕೆ ಅಷ್ಟು ಕವರ್ ಮಾಡಿದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿ ಜಾನ್ ಸಿನಾ ಬಂದಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆಸ್ಕರ್ ಅವಾರ್ಡ್ಸ್ಗಿಂತ ಜಾಸ್ತಿ ಜಾನ್ ಸಿನಾ ಇಡೀ ಅಟೆನ್ಷನ್ ಅನ್ನು ತಮ್ಮ ಕಡೆ ತಿರುಗುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಅವಾರ್ಡ್ಗಳ ವಿಚಾರಕ್ಕೆ ಬಂದರೆ ವಿಶ್ವದ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾಗಿರೋ ಆಸ್ಕರ್ ಪ್ರಶಸ್ತಿ ಕಾರ್ಯಕ್ರಮ 2024 ಕ್ಯಾಲಿಫೋರ್ನಿಯಾದ ಡಾಲ್ಬಿ ಥಿಯೇಟರ್ನಲ್ಲಿ ನಡೀತು. ಬೆಸ್ಟ್ ಪಿಕ್ಚರ್ ಕ್ಯಾಟಗರಿಯಲ್ಲಿ 2023ರ ಓಪನ್ಹೈಮರ್ ಸಿನಿಮಾಗೆ ಆಸ್ಕರ್ ಬಂದಿದೆ. ಬೆಸ್ಟ್ ಆಕ್ಟರ್ ಲೀಡಿಂಗ್ ರೋಲ್ ಕ್ಯಾಟಗರಿಯಲ್ಲಿ ಓಪನ್ಹೈಮರ್ ಸಿನಿಮಾದ ಆಕ್ಟರ್ ಕಿಲಿಯನ್ ಮರ್ಫಿಗೆ ಆಸ್ಕರ್ ಬಂದಿದೆ. ಬೆಸ್ಟ್ ಆಕ್ಟ್ರೆಸ್ ಲೀಡಿಂಗ್ ರೋಲ್ ಕ್ಯಾಟಗರಿಯಲ್ಲಿ ಎಮಾ ಸ್ಟೋನ್ ಅವರ ಪೋರ್ ಥಿಂಗ್ಸ್ ಸಿನಿಮಾದಲ್ಲಿನ ಅದ್ಭುತ ನಟನೆಗೆ ಆಸ್ಕರ್ ಬಂದಿದೆ. ಬೆಸ್ಟ್ ಡೈರೆಕ್ಟರ್ ಕ್ಯಾಟಗರಿಯಲ್ಲಿ ಓಪನ್ಹೈಮರ್ನ ಡೈರೆಕ್ಟರ್, ಖ್ಯಾತ ಡೈರೆಕ್ಟರ್ ಕ್ರಿಸ್ಟೋಫರ್ ಎಡ್ವರ್ಡ್ ನೋಲನ್ ಅವರಿಗೆ ಅವಾರ್ಡ್ ಬಂದಿದೆ. ಆದರೆ ಎಲ್ಲ ಅವಾರ್ಡ್ಗಳಿಗಿಂತ ಜಾಸ್ತಿ ಹೈಪನ್ನು, ಸುದ್ದಿಯನ್ನು ಇವರ ಈ ಜಾನ್ ಸಿನಾ ಅವರು ತಮ್ಮ ಮುಚ್ಚಿಕೊಳ್ಳಬೇಕಾದ ಅಂಗದ ಮೇಲೆ ಹಿಡ್ಕೊಂಡ್ ಬಂದಿದ್ದ ಎನ್ವಲಪ್ ಕವರ್ ಇದೆಯಲ್ಲ, ಅದೇ ಎಲ್ಲವನ್ನ ಮುಚ್ಚಾಕ್ಬಿಟ್ಟಿದೆ. ಧಾರಾಕಾರ ಮಳೆ ಸುರಿತಿರೋ ಪರಿಣಾಮ 21 ಜನ ಮೃತಪಟ್ಟಿರೋ ಘಟನೆ ಇಂಡೋನೇಷ್ಯಾದಲ್ಲಿ ನಡೆದಿದೆ. ಅಲ್ಲಿನ ಸುಮಾತ್ರಾ ದ್ವೀಪದಲ್ಲಿ ಈ ಘಟನೆಯಾಗಿದ್ದು 6 ಜನ ಕಾಣೆಯಾಗಿದ್ದಾರೆ. ಮಳೆ ಅಬ್ಬರಕ್ಕೆ ಭಾರೀ ಪ್ರವಾಹ ಉಂಟಾದ ಪರಿಣಾಮ 75,000ಕ್ಕೂ ಅಧಿಕ ಜನರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಮಳೆ ಜೊತೆಗೆ ಅಲ್ಲಲ್ಲಿ ಭೂಕುಸಿತ ಕೂಡ ಉಂಟಾಗಿದೆ. ಜನರ ಪ್ರಾಣ ರಕ್ಷಣೆಗೆ ಅಲ್ಲಿನ ವಿಪತ್ತು ನಿರ್ವಹಣಾ ಪಡೆಗಳು ಹರಸಾಹಸ ಪಡ್ತಾ ಇವೆ. ಪ್ರೈವೇಟ್ ಪಾರ್ಟಿಯೊಂದರಲ್ಲಿ ಗುಂಡಿನ ದಾಳಿ ನಡೆದು ಕನಿಷ್ಠ 3 ಜನ ಮೃತಪಟ್ಟಿರೋ ಘಟನೆ ಅಮೆರಿಕದಲ್ಲಿ ಆಗಿದೆ. ಅಲ್ಲಿನ ಅರ್ಕಾನ್ಸಾಸ್ ರಾಜ್ಯದ ಜೋನ್ಸ್ಬೋರೋ ಸಿಟಿಯಲ್ಲಿ ಈ ಇನ್ಸಿಡೆಂಟ್ ಆಗಿದ್ದು, ದಾಳಿ ವೇಳೆ 4 ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಆದರೆ ಈ ಗುಂಡಿನ ದಾಳಿಗೆ ಕಾರಣ ಏನು ಅಂತ ಗೊತ್ತಾಗಿಲ್ಲ. ಹೀಗಾಗಿ ಸದ್ಯ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.